ದಂಡಿಸಿ ಮಾಡಬೇಕು ಅಂತ ಹೇಳಿ ದಂಡಿಸೋದು ಅಂದ್ರೆ ಹೇಗೆ? ಕಷ್ಟವನ್ನ ಪಡಬೇಕು ಅಂತ. ಕಷ್ಟ ಪಡೋದಾದ್ರೆ ಹೇಗೆ? ನಲವತ್ತೆಂಟು ದಿನಗಳ ಕಾಲದಲ್ಲಿ ಶುಕ್ಲ ಪಕ್ಷದಲ್ಲಿ ಗೋವಿಗೆ ಪ್ರತಿನಿತ್ಯವೂ ಒಂದೊಂದು ಮುಷ್ಟಿ ಭತ್ತವನ್ನ ಕೊಡ್ಬೇಕಂತೆ. ಪಾಡ್ಯದ ದಿನ ಒಂದು ಮುಷ್ಟಿ, ಬಿದಿಗೆ ದಿವಸ ಎರಡು ಮುಷ್ಟಿ, ಹೀಗೆ ಮುಷ್ಟಿಗಳನ್ನ ಏರಿಸ್ತಾ ಹೋಗೋದು. ಹುಣ್ಣಿಮೆಗೆ ಕಂಪ್ಲೀಟ್ ಆಯ್ತು, ಅಲ್ಲಿಂದ ಇಳಿಸ್ತಾ ಬರೋದು. ಅದಷ್ಟು ಮಾಡಿದ್ರೆ ಆಯ್ತಾ? ಇಲ್ಲ, ಅದು ಸಗಣಿ ಏನ್ ಹಾಕುತ್ತಲ್ಲ, ಅದರಲ್ಲಿ ಎಷ್ಟು ಭತ್ತ ಶೇಷವಾಗಿ ಬರುತ್ತೋ ಆ ಭತ್ತವನ್ನ ತೆಗೆದು ನಾವು ಊಟ ಮಾಡಿ ಬದುಕಬೇಕು ಅಂತ. ಅಷ್ಟು ಮಾಡಿ ದಂಡಿಸೋದಕ್ಕಾಗತ್ತೆ? ಆಗಲ್ಲ, ಕಷ್ಟ ಅಲ್ವಾ? ಗೋಮೂತ್ರವನ್ನ ಕುಡೀರಿ ಅಂತಂದ್ರು, ಅದು ಆಗತ್ತೆ ಇವತ್ತು? ಅದು ಸಾಧ್ಯ ಇಲ್ಲ. ನೂರು ಗೋದಾನ ಮಾಡಿ ಅಂದ್ರು, ಅದು ಸಾಧ್ಯ ಇದೆಯಾ? ಅದು ಸಾಧ್ಯ ಇಲ್ಲ. ಅಷ್ಟೆಲ್ಲ ಮಾಡಿ ಕಾರ್ಯ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಶುದ್ಧರಾಗಬೇಕು ಅಂದ್ರೆ ಏನ್ ಮಾಡ್ಬೇಕು? ಸಪ್ತ ಮಹಾನದಿಗಳಿಗಾದ್ರೂ ಹೋಗಿ ಸ್ನಾನವನ್ನ ಮಾಡಿ ಅಲ್ಲಿ ತೀರ್ಥವನ್ನ ಕುಡಿದು ಬನ್ನಿ ಅಂದ್ರು. ಅದಾದ್ರೂ ಆಗತ್ಯ? ಇಲ್ಲ, ಒಂದೊಂದು ದಿಕ್ಕಲ್ಲಿದೆ ಅಲ್ವಾ, ಇಡೀ ಭಾರತ ಸುತ್ತಿ ಬರ್ಬೇಕು, ಅಷ್ಟೆಲ್ಲ ಸಾಧ್ಯ ಇಲ್ಲ. ಹಾಗೇನು ಪುಣ್ಯಾವಾಚನೆಯನ್ನ ಮಾಡ್ಕೊಳ್ಳಿ. ಕಲಶವನ್ನ ಎರಡು ಇಟ್ಟು ಅದರಲ್ಲಿ ಜಲಕ್ಕೆ ಅಧಿಪತಿ ವರುಣ, ಅವನನ್ನ ಆವಾಹನೆಯನ್ನ ಮಾಡಿ ಅದಕ್ಕೆ ಸಪ್ತ ಮಹಾನದಿಗಳನ್ನ ಪ್ರಾರ್ಥನೆಯನ್ನ ಮಾಡಿ ಅವರನ್ನ ಅಲ್ಲಿ ಕಲ್ಪನೆಯನ್ನ ಮಾಡಿಕೊಂಡು ಅದಕ್ಕೆ ಗೋಮೂತ್ರವನ್ನ ಸೇರಿಸಿ ಪ್ರೋಕ್ಷಣ ಪ್ರಾಶನ ಇವೆರಡನ್ನು ಮಾಡಿ ಅಂತ ಅಂದ್ರು. ಅದರಿಂದಾಗಿ ನಾವು ಶುದ್ಧರಾಗ್ತೇವೆ ಅಂತ ಹೇಳಿ ಪ್ರೋಕ್ಷಣ ಪ್ರಾಶನವನ್ನ ಈಗ ಮಾಡಿ ಶುದ್ಧರಾದ್ವಿ. ಮುಂದೆ ಅಲ್ಲಿ ಭಗವಂತನನ್ನ ಆರಾಧನೆಯನ್ನ ಮಾಡುವಂಥದ್ದು ದೇವಾರಾಧನಾ ಮಂಡಲಂ ಅಂದ್ರೆ ಮಂಡಲವನ್ನ ಹಾಕ್ತೇವೆ. ಯಾಕಾಗಿ? ದೇವತೆಗಳನ್ನ ಆರಾಧನೆ ಮಾಡುವುದಕ್ಕಾಗಿ. ವಿಶೇಷವಾಗಿ ಈ ಒಂದು ಯುಗದಲ್ಲಿ ದೇವತೆಗಳಿಗೆ ಭೂಸ್ಪರ್ಶವಿಲ್ಲ. ಭೂಮಿಗೆ ಬಂದಂತ ಪ್ರತಿಯೊಂದು ಜೀವಿಗೂ ಮರಣ ಎನ್ನುವಂಥದ್ದು ನಿಶ್ಚಯವಾಗಿ ಬರುವಂಥದ್ದು ಅಲ್ವಾ? ಇಲ್ಲಿಯ ಪ್ರಕೃತಿಯ ಧರ್ಮ ಆಗಿದೆ. ಹಾಗಾಗಿ ಯಾವುದೇ ದೇವತೆಗಳು ಭೂಸ್ಪರ್ಶವನ್ನ ಮಾಡೋದಿಲ್ಲ. ಭಗವಂತ ಪ್ರತಿ ಬಾರಿ ಭೂಮಿಗೆ ಬರುವಾಗ ಒಂದೊಂದು ಅವತಾರಗಳನ್ನ ಎತ್ಕೊಂಡು ಬಂದಿದ್ದಾನೆ. ಆ ಭಗವಂತ ಇಲ್ಲಿ ಬಂದಾಗ ಏನಾಯಿತು? ಇಲ್ಲಿಯ ಮನುಷ್ಯರ ಧರ್ಮದಂತೆ ಭಗವಂತನಿಗೂ ಮರಣ ಎನ್ನುವಂಥದ್ದು ಬಂದಿದೆ. ರಾಮಾವತಾರ, ಕೃಷ್ಣಾವತಾರ ಇವೆಲ್ಲ ಮರಣವನ್ನ ಹೊಂದಿದಂತ ಒಂದು ಪುರಾಣಗಳು ನಮಗೆ ಕಾಣಸಿಗ್ತದೆ ಅಲ್ವಾ? ಹಾಗಾಗಿ ಭಗವಂತನ ಆರಾಧನೆಗೋಸ್ಕರವಾಗಿ ಮಂಡಲವನ್ನ ಹಾಕೋದಿಕ್ಕೆ ಹೇಳಿದ್ರು. ಅದನ್ನ ದರ್ಶನವನ್ನ ಮಾಡ್ಲಿಕ್ಕಿದ್ದೇವೆ ಮುಂದೆ. ದರ್ಶನವನ್ನ ಯಾಕಾಗಿ ಮಾಡ್ಬೇಕು? ಕರ್ತೃ ದರ್ಶನ ಮಾತ್ರದ ಶುಭಕರಂ ತತ್ಯಾಗ ಪುಣ್ಯೋದಯಂ ಎಂಬುದಾಗಿ ಶಾಸ್ತ್ರ ಹೇಳುತ್ತೆ. ಬರೀ ದರ್ಶನ ಮಾತ್ರದಿಂದಲೇ ನಮ್ಮ ಪುಣ್ಯದ ಉದಯವಾಗುತ್ತಂತೆ, ಅಂದ್ರೆ ಪಾಪಗಳೆಲ್ಲ ಬಿಡಲ್ಪಡುತ್ತದೆ. ಅದಕ್ಕೋಸ್ಕರವಾಗಿ ಮಂಡಲವನ್ನ, ದೇವತೆಗಳ ವಾಸಕ್ಕೋಸ್ಕರವಾಗಿ ಮಂಡಲವನ್ನ ರಚನೆಯನ್ನ ಮಾಡ್ತೇವೆ. ಕಲಶವನ್ನ ಇಡುತ್ತೇವೆ. ಯಾತಕ್ಕೆ? ಮನುಷ್ಯನಿಗೊಂದು ಕಲ್ಪನೆ ಎನ್ನುವಂಥದ್ದು ಬೇಕು. ಭಗವಂತ ಸರ್ವವ್ಯಾಪಿ, ಎಲ್ಲ ಕಡೆಯಲ್ಲಿಯೂ ನಾವು ಪೂಜೆ ಮಾಡೋಕ್ಕಾಗತ್ತೆ? ಆಗಲ್ಲ. ಒಂದು ಸ್ಥಾನ ಎನ್ನುವಂಥದ್ದು ನಮಗೆ ಬೇಕಲ್ವಾ? ಆ ಸ್ಥಾನದ ಕಲ್ಪನೆಗಾಗಿ ಕಲಶವನ್ನ ಇಡುತ್ತೇವೆ. ಕೆಳಗಡೆ ಅಕ್ಕಿಯನ್ನ ಹಾಕುವಂಥದ್ದು ಭಗವಂತನ ಪಾದದ ಸುತ್ತ ಕಲಶವನ್ನ ಇಡುತ್ತೇವೆ. ಘಟಮಪಿ ತನುಹು, ಭಗವಂತನ ಶರೀರದ ಕಲ್ಪನೆಗಾಗಿ ಒಳಗಡೆ ನೀರನ್ನೆಲ್ಲ ಹಾಕ್ತೇವೆ. ನಮಗೆ ಹೇಗೆ ರಕ್ತ ಎಲ್ಲ ಇದೆಯೋ ಶರೀರದ ಒಳಗಡೆ, ಅದರ ಕಲ್ಪನೆಗಾಗಿ ಕಲಶದಲ್ಲಿ ನೀರನ್ನ ಹಾಕುವಂಥದ್ದು. ಕಲಶಕ್ಕೆ ದಾರವನ್ನ ಸುತ್ತಿರ್ತೇವೆ. ನಮಗೆ ಈ ನರನಾಡಿಗಳು ಹೇಗೋ ಅದರ ಭಗವಂತನಿಗೂ ಕೂಡ ನರನಾಡಿಯ ಕಲ್ಪನೆಗೋಸ್ಕರವಾಗಿ ಹಾಕುವಂಥದ್ದು. ಒಳಗಡೆ ಚಿನ್ನವನ್ನ ಹಾಕ್ಬೇಕು ಅಂತ ಹೇಳಿದ್ದಾರೆ. ಸ್ವರ್ಣಂ ಪ್ರಾಣರೂಪಕಂ ಅಂತ ಹೇಳಿ. ಇವತ್ತಿನ ದಿನ ಚಿನ್ನ ಹಾಕೋದು ಕಷ್ಟ ಅಲ್ವಾ? ಅದಕ್ಕೆ ಕಾಯಿನ್ ಅನ್ನ ಹಾಕ್ತೇವೆ. ಚಿನ್ನವನ್ನೇ ಯಾಕೆ ಹಾಕ್ಬೇಕು? ನಮ್ಮ ಈ ಹಿಂದೂ ಧರ್ಮದಲ್ಲಿ ಒಂದು ಕಲ್ಪನೆ ಇದೆ, ಆತ್ಮಕ್ಕೆ ಸಾವಿಲ್ಲ ಎಂಬಂಥದ್ದು ಅಲ್ವಾ? ಈಗ ನಿಮ್ಮ ಹತ್ರದ ಒಂದು ಚಿನ್ನದ ಚೈನ್ ಇದೆ, ಅದನ್ನ ಕರಗಿಸಿ ಉಂಗುರ ಮಾಡ್ಬೋದು. ಹಾ, ಉಂಗುರ ಸ್ವಲ್ಪ ದೊಡ್ಡದಾಗಿದ್ರೆ ಅದನ್ನ ಕರಗಿಸಿ ಬ್ರೆಸ್ಲೆಟ್ ಮಾಡ್ಬೋದು. ಏನು ಬದಲಾಯ್ತು? ಆಕಾರ, ಮೂಲತತ್ವ ಹಾಗೆ ಉಳಿತು ಅಲ್ವಾ?
ಆಕಾರ ಬದಲಾಯಿತು, ಚಿನ್ನ.
ಅದೇ ನಮ್ಮ ಆತ್ಮಕ್ಕೂ ಕೂಡ ಸಾವಿಲ್ಲ. ಈ ಶರೀರವನ್ನ ಬಿಟ್ಟು ಇನ್ನೊಂದು ಶರೀರಕ್ಕೆ ಹೋಗುತ್ತೆ ಅಲ್ವಾ? ಈ ಶರೀರವನ್ನ ಬಿಟ್ಟು ಇನ್ನೊಂದು ಶರೀರಕ್ಕೆ ಹೋಗುತ್ತೆ. ಅದಕ್ಕೆ ಪ್ರಾಣದ ಕಲ್ಪನೆಗಾಗಿ ಚಿನ್ನವನ್ನ ಹಾಕೋದಕ್ಕೆ ಹೇಳಿದ್ರು ಒಳಗಡೆ. ಆ ಚಿನ್ನವನ್ನ ಹಾಕ್ತಾ ಕುತ್ಕೊಂಡ್ರೆ ಈಗ ಆಗಲ್ಲ ಅಲ್ವಾ? ಅದಕ್ಕೆ ಕಾಯಿನ್ ಅನ್ನ ಹಾಕ್ತೇವೆ ಹಿರಣ್ಯ ರೂಪಕವಾಗಿ. ನಂತರದಲ್ಲಿ ಮಾವಿನ ಸೊಪ್ಪನ್ನ ಹಾಕ್ತೇವೆ, ಕೇಶಜಾಲಾಹ ಅಂತಂದ್ರು. ನಮಗೆ ಈ ಕೂದಲು ಹೇಗೋ ಭಗವಂತನಿಗೂ ಕೂದಲಿನ ಸ್ವರೂಪವಾಗಿ. ತೆಂಗಿನಕಾಯಿಯನ್ನ ಇಡ್ತೇವೆ, ಶಿರೋಭಾಗ ತಲೆಯ ಭಾಗದ ಕಲ್ಪನೆಗಾಗಿ. ಹಾಗೆ ಬಟ್ಟೆಯನ್ನ ಹಾಕ್ತೇವೆ, ನಮಗೆ ಈ ಚರ್ಮ ಹೇಗೋ ಭಗವಂತನ ಚರ್ಮದ ಕಲ್ಪನೆಗಾಗಿ. ನಂತರದಲ್ಲಿ ಅಲಂಕಾರವನ್ನ ಮಾಡಿ ಮಂತ್ರಪೂರ್ವಕವಾಗಿ ಭಗವಂತನನ್ನ ಕರೀತೇವೆ. ಈಗ ನಿಮ್ಮ ಹೆಸರು ಹೇಳಿ ಕರೆದಾಗ ನೀವು ಹೇಗ್ ಬರ್ತೀರೋ ಹಾಗೇನೆ ಭಗವಂತನಿಗೂ ಆಯಾ ದೇವತೆಗಳಿಗೆ ಅದದೇ ಮಂತ್ರಗಳಿದೆ. ಅದನ್ನ ಹೇಳಿ ಆವಾಹನೆಯನ್ನ ಮಾಡಿದಾಗ ಭಗವಂತ ಅಲ್ಲಿ ಬರ್ತಾನೆ. ಅದಕ್ಕೋಸ್ಕರವಾಗಿ ಮಂತ್ರಪೂರ್ವಕವಾಗಿ ಭಗವಂತನನ್ನ ಅಲ್ಲಿ ಕರೆದು ಆವಾಹನೆ, ಷೋಡಶೋಪಚಾರಾದಿ ಪೂಜೆಗಳು ಇತ್ಯಾದಿಗಳನ್ನೆಲ್ಲ ಮಾಡಿ ಭಗವಂತನನ್ನ ಸಂತೋಷ ಪಡಿಸುವಂತಹದ್ದು ಪೂಜೆ ಈ- ಈ ರೀತಿಯಲ್ಲಿ ಆಗ್ತದೆ. ಏನೇ ಗೊತ್ತಾಗಿಲ್ಲ ಅಂದ್ರೂ ಪ್ರಶ್ನೆಯನ್ನ ಮಾಡಿ, ಆಯ್ತಾ? ಹಾ, ಈಗ ಪೀಠವನ್ನ ತಗೊಂಡು ಅಲ್ಲೋಗಿ ಮಂಡಲವನ್ನ ದರ್ಶನವನ್ನ ಮಾಡಬೇಕು. ನೀವಿಬ್ರು ಮಕ್ಕಳು ಎಲ್ಲರೂ ಕೂಡ ಮಂಡಲ ದರ್ಶನಕ್ಕೆ ಬಂದ್ಬಿಡಿ.
ಅಲ್ಲಿ ಕುತ್ಕೊಬೋದಾ? ಪೀಠ ಹಂಗೆ ಕುತ್ಕೊಬೋದಲ್ವಾ?